ಚಳ್ಳೆಹಣ್ಣು. ಸುರೇಶ ಗೌರಿಯೊಡನೆ ಬಸ್ಟ್ಯಾಂಡ್ ತಲುಪುವ ವೇಳೆಗೆ ಕತ್ತಲಾಗಿತ್ತು. ದೇವಪುರದ ಬೀದಿಗಳಲ್ಲಿ ಅವರಿಬ್ಬರೂ ಅಷ್ಟೊಂದು ಜಾಗರೂಕತೆಯಿಂದ ಯಾವತ್ತೂ ಓಡಾಡಿರಲಿಲ್ಲ. ಸುರೇಶನಿಗೆ ಶೇಷಪ್ಪ ಯಾವನನ್ನೋ ತೋರಿಸಿ ಎಚ್ಚರಿಕೆ ಹೇಳಿ ಸುರೇಶ ಗೌರಿ ಇಬ್ಬರೂ ಅಕ್ಕಪಕ್ಕ ಹಿಂದೆ ಮುಂದೆ ಒಂದು ಕಣ್ಣಿಟ್ಟುಕೊಂಡೇ ಅಂಗಡಿ ಅಂಗಡಿ ತಿರುಗುವುದಾಗಿತ್ತು. ಅವರಿಗೆ ತಾವು ಸಿಕ್ಕಿಕೊಂಡಿರುವ ವಿಚಿತ್ರ ಸನ್ನಿವೇಶದ ಅರಿವು ಈಗ ಕೊಂಚ ಇದ್ದರೂ ಯಾರಿಂದ, ಯಾವ ಕಾರಣಕ್ಕಾಗಿ ಎಂಥ ಅಪಾಯ ಬರಬಹುದೆಂದು ಅಂದಾಜು ಮಾಡಲು ಸಾಧ್ಯವೇ ಇರಲಿಲ್ಲ. ಹಾಗಾಗಿ ಯಾವ ನಿಶ್ಚಿತ ಪೂರ್ವೋದ್ದೇಶವೂ ಇಲ್ಲದೆ ಸುಮ್ಮನೆ ಗುಮಾನಿಯಿಂದ ಅತ್ತಿತ್ತ ನೋಡುತ್ತಾ ಶಾಪಿಂಗ್ ನಡೆಸುತ್ತಿದ್ದರಷ್ಟೇ. ಈ ಮನಸ್ಥಿತಿಯಲ್ಲಿ ಅವರಿಗೆ ಕೇವಲ ತುರಿಯೋಮಣೆ ವ್ಯಾಪಾರ ಮಾಡುವುದರೊಳಗೆ ಸಾಕು ಬೇಟಾಗಿ ಹೋಯಿತು. ಸುರೇಶ ಶೇಷಪ್ಪ ತೋರಿಸಿದ ಮನುಷ್ಯರಿಬ್ಬರನ್ನೂ ಕನ್ನಡಿಯಲ್ಲಿ ನೋಡಿದ್ದರಿಂದ ಮಗ್ಗುಲು ಬದಲಾಗಿ ಕಂಡ ಆ ಬಿಂಬದ ಪ್ರತಿರೂಪವನ್ನು ಹೊರಗಡೆ ಕಲ್ಪಿಸಿಕೊಳ್ಳಲು ಪ್ರಯತ್ನಿಸಿದಂತೆಲ್ಲ ಪ್ರತಿಯೊಬ್ಬರೂ ಕನ್ನಡಿಯಲ್ಲಿ ಕಂಡವರಂತೆಯೇ ಕಾಣುತ್ತಿದ್ದರು. ಕಂಡವರ ಮುಖಗಳನ್ನೆಲ್ಲ ಕನ್ನಡಿಯಲ್ಲಿ ಮಗ್ಗುಲು ಬದಲಿಸಿ ನೋಡಿಯೇ ಅವನು ಪತ್ತೆ ಹಚ್ಚಬೇಕಾದ ಸ್ಥಿತಿಯಲ್ಲಿದ್ದ. ಹಲವು ವೇಳೆ ತಮ್ಮ ಹಿಂದೆ ಬರುತ್ತಿರುವವರು ತಮ್ಮನ್ನೇ ಹಿಂಬಾಲಿಸುತ್ತಿದ್ದಾರೋ ಇಲ್ಲವೋ ಪರೀಕ್ಷಿಸಿದರು. ಹೇಗೆ ನೋಡಿದರೂ ಜಗತ್ತಿಲ್ಲ ತನ್ನ ಪಾಡಿಗೆ ತಾನು ತನ್ನ ಕೆಲಸದಲ್ಲಿ ಮಗ್ನವಾದಂತಿತ್ತು. ಆದರೆ ಗುಮಾನಿ ಎನ್ನುವುದು ಎಂಥದೆಂದರೆ ಇತರರ ನಿರಾಸಕ್ತಿ, ಅನಾಸಕ್ತಿ ಪ್ರತಿಯೊಂದೂ ಅನುಮಾನ ಹುಟ್ಟಿಸುತ್ತದೆ. ಒಂದು ಸುತ್ತು ಪೇಟೆ ಬೀದಿಯೆಲ್ಲ ತಿರುಗುವುದರೊಳಗೆ ಅವರಿಬ್ಬರಿಗೂ ಅತ್ತಿತ್ತ ನೋಡುತ್ತಾ ಅವನಿರಬಹುದೇ, ಇವನಿರಬಹುದೇ ಎಂದು ಸಂಶಯಪಡುತ್ತಾ ಓಡಾಡುವುದರ ಬಗ್ಗೆ ರೇಜಿಗೆ ಹುಟ್ಟಿ ತಮ್ಮ ಜಾಗರೂಕತೆ ಜೀವಭಯವೆಂದೇ ಎನ್ನಿಸಿ ನಾಚಿಕೆಯಾಗತೊಡಗಿತು. ಬರಿಯ ತುರಿಯೋಮಣೆಗೆ ತಮ್ಮ ಶಾಪಿಂಗ್ ಮುಗಿಸಿ ಒಮ್ಮೆ ಮನೆ ಸೇರಿದರೆ ಸಾಕೆಂದು ಬಸ್ಟ್ಯಾಂಡ್ ಕಡೆಗೆ ಹೊರಟರು. ಜಗತ್ತೆಲ್ಲ ಕತ್ತಲೆಯ ಮುಸುಗಿನಲ್ಲಿ ಕಣ್ಮರೆಯಾಗುತ್ತಲೂ ಗೌರಿಗೆ ಅತ್ತಿತ್ತ ನೋಡಿ ಅವರಿವರ ಬಗ್ಗೆ ಸಂಶಯಪಡುತ್ತಾ ಓಡಾಡುವ ಅವಕಾಶ ತಪ್ಪಿದ್ದರಿಂದ ಒಂದು ಬಗೆಯ ಬೇಸರವೇ ಆಯಿತೆಂದು ಹೇಳಬಹುದು. ಅವಳಿಗೆ ಅಪಾಯದ ಗಾಬರಿಗಿಂತ ಮಿಗಿಲಾಗಿ ಅಪಾಯದಿಂದ ಪಾರಾಗುವ ರೋಮಾಂಚನವೇ ಹೆಚ್ಚಿಗೆ ಇತ್ತೇನೋ. ಅಲ್ಲಿ ಶೇಷಪ್ಪ ತೋರಿಸಿದ ಮನುಷ್ಯನಿಗೂ ನಿಮಗೆ ದುಡ್ಡು ಕೊಟ್ಟ ಜೀನವ್ಲಾಲ್ಗೂ ಸಂಬಂಧ ಇಲ್ಲಾಂತೀರಾ ಎಂದು ಸುಮ್ಮನೆ ಬರುತ್ತಿದ್ದ ಸುರೇಶನನ್ನು ಅನಾವಶ್ಯಕ ಮಾತಿಗೆಳೆದಳು. ನಾನೆಲ್ಲಿ ಹಾಗೆ ಹೇಳಿದೆನೆ ಎಂದ ಆಶ್ಚರ್ಯದಿಂದ. ಸುರೇಶ, ಹಂಗಾದರೆ ಸಂಬಂಧ ಇದೆ ಅಂತೀರಾ? ಸುರೇಶ ಯೋಚಿಸಿದ. ಅವರಿಗೆ ಗೊತ್ತಿರುವ ಅಲ್ಪ ಸಂಗತಿಗಳಿಂದ ಗೌರಿ ಕೇಳಿದ ಪ್ರಶ್ನೆಗೆ ಉತ್ತರ ಹೇಳುವುದು ತುಂಬಾ ಕಷ್ಟವಿತ್ತು. ಆದರೂ ಯೋಚಿಸಿದ. ಶೇಷಪ್ಪನಿಗೆ ತಾವು ಸಿಕ್ಕಿಬಿದ್ದಿದ್ದ ವಿಚಿತ್ರ ಹಗರಣದ ವಿಷಯ ಏನೇನೂ ಗೊತ್ತಿರಲಿಲ್ಲ. ಆದ್ದರಿಂದ ಅವನು ಕನ್ನಡಿ ತೋರಿಸಿ ಎಚ್ಚರಿಕೆ ಕೊಟ್ಟಿದ್ದಕ್ಕೂ ಜೀವನ್ಲಾಲ್ನ ಚೆಕ್ಕಿಗೂ ಯಾವುದೇ ಸಂಬಂಧ ಇರಲು ಸಾಧ್ಯವಿರಲಿಲ್ಲ.
ಹಾಗಾದರೆ ಕನ್ನಡಿಯಲ್ಲಿ ಕಂಡವನು ದೇವಪುರದಲ್ಲಿ ಕಸಬು ನಡೆಸುತ್ತಿರುವ ಯಾವನೋ ಮಾಮೂಲಿ ಕಳ್ಳನೋ ರೌಡಿಯೋ ಇರಬೇಕಲ್ಲವೇ? 200 ರೂಪಾಯಿಗೆ ಖೂನಿ ಮಾಡಿದವನು ಎಂದು ಹೇಳಿದ ಮೇಲೆ ಅವನು ವೃತ್ತಿ ಕೊಲೆಪಾತಕಿ ಮಾತ್ರವಾಗಿರಬಹುದು. ಹಾಗಿದ್ದರೆ ಅವನು ಶೇಷಪ್ಪನನ್ನು ಖೂನಿ ಮಾಡಲು ಹೋಗಿರಲಾರ. ಮತ್ತೆ ಯಾರೋ ಯಾವುದೋ ಕಾರಣಕ್ಕೆ ಶೇಷಪ್ಪನಿಗೆ ಚೂರಿ ಹಾಕಲು ಹೋಗಿರಬಹುದಲ್ಲವೇ? ಹಾಗಿದ್ದರೆ ನಾವೇಕೆ ಗಾಬರಿ ಕಳವಳದಲ್ಲಿ ಓಡಾಡಬೇಕು? ಗೌರಿ ಪ್ರಶ್ನೆ ಕೇಳಿದ ಮೇಲೆ ಕೊಂಚ ಹೊತ್ತು ಯೋಚಿಸಿ ಸುರೇಶ, ಸಂಬಂಧ ಇಲ್ಲ ಅಂತ ಕಾಣುತ್ತೆ ಎಂದ. ಆದರೆ ಗೌರಿ ಇನ್ನೂ ಪ್ರಶ್ನಿಸುವಂತೆ ಅವನನ್ನು ನೋಡಿದ್ದರಿಂದ, ನೋಡೆ, ನಾವಿನ್ನೂ ಜೀವನ್ಲಾಲ್ನ ಚೆಕ್ ಕ್ಯಾಶ್ ಮಾಡಿಸಿ ಅರ್ಧ ದಿನ ಸಹಿತ ಆಗಿಲ್ಲ. ಅಷ್ಟರೊಳಗೆ ಅವನಿಗೆ ಅನುಮಾನ ಬರುತ್ತಾ? ಆಮೇಲೆ ಜೀವನ್ಲಾಲು ಇದಕ್ಕೆ ನೇರವಾಗಿ ಸಂಬಂಧಪಟ್ಟಿಲ್ಲದೇ ಇರಬಹುದು. ನಾನ್ ನೋಡಿದ ಹಾಗೆ ಬೇರೆ ಯಾರದೋ ಪರವಾಗಿ ಅವನು ನನಗೆ ಚೆಕ್ ಕೊಟ್ಟಿದ್ದು. ಈ ವ್ಯವಹಾರ ಇಲ್ಲಿನವರೇ ಯಾರೋ ನಡೆಸುತ್ತಿದ್ದರೆ ಅವರಿಗೆ ನಾನು ಯಾರು, ಏನು ಇತ್ಯಾದಿಗಳೆಲ್ಲ ಗೊತ್ತಿದ್ದರೆ, ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಅವರಿಗೆ ಅಪಾಯಕಾರಿಗಳೆನ್ನುವಂತೆ ಅನುಮಾನಾಸ್ಪದವಾಗಿ ವರ್ತಿಸಿದರೆ ಆಗ ಅಪಾಯ ಬರಬಹುದು ಅಲ್ವಾ ಎಂದು ಸುರೇಶ ಮತ್ತೆ ಮುಂದುವರೆದು ವಿವರಿಸಿದ. ಆದರೆ ಈ ಎಲ್ಲ ಲೆಕ್ಕಾಚಾರಕ್ಕೂ ಗೌರಿಗಾಗಲಿ ಸುರೇಶನಾಗಲಿ ನಿಜವಾಗಿಯೂ ತೃಪ್ತಿಕಾರಕವಾಗಿತ್ತು ಎಂದು ಹೇಳುವುದು ಕಷ್ಟ. ಏಕೆಂದರೆ ಈ ಎಲ್ಲ ಲೆಕ್ಕಾಚಾರಕ್ಕೂ ಅವರ ಬಳಿ ಇದ್ದ ಮಾಹಿತಿಗಳು ತೀರಾ ಅತ್ಯಲ್ಪ. ಸುರೇಶ ಬಸ್ ಸ್ಟ್ಯಾಂಡ್ ಬಳಿಗೆ ಬರುವ ವೇಳೆಗಾಗಲೇ ಮತ್ತೆ ಎರಡನೇ ಸಾರಿ ಮಳೆ ಬರುವ ಸೂಚನೆಗಳು ಕಾಣಿಸಿದವು. ದೂರದಲ್ಲೆಲ್ಲೋ ಮಳೆ ಬೀಳಲಾರಂಭಿಸಿದೆಂದೇ ತೋರುಪದೆ. ಗಾಳಿಯಲ್ಲಿ ಮಳೆಯ ಮತ್ತು ಮಣ್ಣಿನ ವಾಸನೆ ಸಹ ಶುರುವಾಗಿತ್ತು. ಆದರೆ ಆಗಲೇ ಸಂಪೂರ್ಣ ಕತ್ತಲಾಗಿದ್ದರಿಂದ ಅವರಿಬ್ಬರಿಗೂ ಮಳೆಯ ತೆಳುಪರದೆ ಕಣ್ಣಿಗೆ ಕಾಣಿಸಲಿಲ್ಲ. ಹಿಂಗಾರು ಮಳೆ ಇರ್ಬೇಕು ಕಿಣಿ, ಬಂಗಾಳಕೊಲ್ಲಿ ಕಡೆ ಎಲ್ಲೋ ಡಿಪ್ರೆಷನ್ ಶುರುವಾಗಿರ್ಬೇಕು, ಇಲ್ಲದಿದ್ರೆ ಈ ಥರ ಥಂಡಿ ಗಾಳಿ ಬೀಸ್ತಿರ್ಲಿಲ್ಲ ಎಂದು ತನಗೆ ತಾನೇ ಎನ್ನುವಂತೆ ಗೌರಿ ಹೇಳಿಕೊಂಡಳು. ಸುರೇಶ ಅವಳ ಮಾತಿಗೇನೂ ಪ್ರತಿಕ್ರಿಯೆ ವ್ಯಕ್ತಪಡಿಸಲಿಲ್ಲ. ಅವನು ಏನನ್ನೋ ಯೋಜಿಸುತ್ತಾ ಇದ್ದ. ಮಳೆ ಸಣ್ಣಗೆ ಆವಿಯಂತೆ ಬೀಳತೊಡಗಿತ್ತು. ಬೀದಿ ದೀಪಗಳ ಸುತ್ತ ಬೆಳ್ಳಗೆ ಮಂಜಿನ ಮುಸುಗಿನಂತೆ ಮಳೆಯ ಪರಿವೇಶ ಕಾಣಿಸುತ್ತಿತ್ತು. ಮಳೆ ಎಷ್ಟೊಂದು ತೆಳ್ಳಗೆ ಬೀಳುತ್ತಿತ್ತೆಂದರೆ ಬಸ್ಟ್ಯಾಂಡಿನಲ್ಲಿರುವ ಜನರ ಗಣನೆಗೆ ಸಹ ಅದು ಬರಲಿಲ್ಲ. ಬಸ್ ಸ್ಟ್ಯಾಂಡಿಗೆ ಸಮೀಪದಲ್ಲಿ ಬೀದಿ ದೀಪದ ಬೆಳಕಿಗ ಅಡ್ಡಲಾಗಿ ಯಾವುದರ ನೆರಳು ಕರಗೆ ಬಿದ್ದಿತ್ತು. ಇಬ್ಬರೂ ನಡೆಯುತ್ತಾ ಅದರೊಳಗೆ ಕಾಲಿಟ್ಟಲು ಸುರೇಶ ಸರಸರ ಮುಂದುವರಿಯುತ್ತಿದ್ದ ಗೌರಿಯ ಭುಜ ಹಿಡಿದು ನಿಲ್ಲಿಸಿ, ಗೌರಿ, ಒಂದು ಕೆಲಸ ಮಾಡೋಣ ಕಣೆ, ಎಂತಿದ್ರೂ ಇನ್ನೊಂದು ಅರ್ಧ ಗಂಟೆಗೆ ಸಮುದ್ರದ ಕಡೆ ಮೇಲ್ ಟ್ರೇನ್ ಹೊರಡುತ್ತೆ, ಸುಮ್ಮನೆ ಅದರಲ್ಲಿ ಹತ್ತಿ ಹೋಗ್ಬಿಡೋಣ, ಏನಂತಿ? ಗೌರಿಗೆ ಅರ್ಥವಾಗಲಿಲ್ಲ. ಜುಗಾರಿ ಕ್ರಾಸಿಗೆ ಹೋಗುವ ಕೊನೆಯ ಬಸ್ಸು ಇನ್ನೂ ಹೋಗಿರಲಿಕ್ಕಿಲ್ಲ. ಎದೇಕೆ ಡಬಲ್ ಚಾರ್ಜ್ ಕೊಟ್ಟು ಈ ರಾತ್ರಿ ಟ್ರೇನಿಗೆ ಹೋಗೋದು ಎಂದು ಕೇಳಲು ಮಾತುಗಳು ಅವಳ ಬಾಯಿಗೆ ಬಂದಿದ್ದವು. ಅಷ್ಟರಲ್ಲಿ ಅವಳಿಗೆ ತಾವು ಸಿಕ್ಕಿಬಿದ್ದು ಎದುರಿಸುತ್ತಿರುವ ವಿಚಿತ್ರ ಸನ್ನಿವೇಶದ ನೆನಪು ಬಂದು ಅದಲ್ಲೇ ಯೋಚಿಸಿಯೇ ಸುರೇಶ ಈ ಸಲಹೆ ಕೊಟ್ಟಿದ್ದಾನೆಂದೆನ್ನಿಸಿ ಮರುಮಾತುನಾಡದೆ, ಓ ಎಸ್, ಅದಕ್ಕೇನಂತೆ, ನಮಗಂತೂ ಟ್ರೇನಲ್ಲಿ ಹೋಗೋದಂದ್ರೆ ಇಷ್ಟಾನೆ ಎಂದಳು.
ಯಾಕೆ ಅಂತ ದಾರಿಯಲ್ಲಿ ಹೇಳ್ತೀನಿ ನಿನ್ಗೆ, ನಡಿ. ನಮಗೆ ಚಳ್ಳೆಹಣ್ಣು ತಿನ್ನಿಸಿದವರಿಗೆ ನಾವು ಸ್ವಲ್ಪ ಚಳ್ಳೆಹಣ್ಣು ಯಾಕೆ ತಿನ್ನಿಸಬಾರ್ದು ಎಂದು ಹೇಳುತ್ತಾ ಸುರೇಶ ಜುಗಾರಿ ಕ್ರಾಸಿಗೆ ಹೋಗುವ ಬಸ್ ಹಿಡಿಯುವ ಕಾರ್ಯಕ್ರಮ ಪೂರ್ಣ ಬದಲಾಯಿಸಿ ಗೌರಿಯೊಡನೆ ಬಸ್ ಸ್ಟ್ಯಾಂಡಿನ ಎಡಕ್ಕೆ ಇದ್ದ ಸಣ್ಣ ನಸುಗತ್ತಲಾದ ಓಣಿಯಲ್ಲಿ ರೈಲ್ವೆ ಸ್ಟೇಷನ್ ದಾರಿ ಹಿಡಿದ. ಚಳ್ಳೆಹಣ್ಣು ತಿನ್ನಿಸಿದರೂ ದುಡ್ಡು ಕೊಟ್ಟಿದಾರಲ್ಲ, 1 ಲಕ್ಷ ಕೊಟ್ಟು ಚಳ್ಳೆಹಣ್ಣು ತಿನ್ನಿಸೋದಾದ್ರೆ ಸುಮಾರು ಜನ ಚಳ್ಳೆಹಣ್ಣು ಸಂತೋಷವಾಗೇ ತಿನ್ನೋದಕ್ಕೆ ತಯಾರಿದ್ದಾರೆ ಎಂದಳು ಗೌರಿ. ಆಮೇಲೆ ಕುತ್ತಿಗೆಗೆ ಬರೋದಾದರೆ ಎಂದು ಸುರೇಶ ಪ್ರಶ್ನೆ ಕೇಳಿದ. ಅಯ್ಯೋ, ಅದೆಲ್ಲ ಸದ್ಯಕ್ಕೆ ನಮ್ಮ ಊಹೆ ಅಲ್ವೇ, ಕುತ್ತಿಗೆಗೆ ಬಂದಾಗ ನೋಡ್ಕೊಳ್ಳೋಣ ತಗೊಳ್ಳಿ ಎಂದಳು ಗೌರಿ. ಗೌರಿ ಹಾಗೆ ಹೇಳುವುದೇನೋ ಹೇಳಿದಳು. ಆದರೆ ರೈಲ್ವೆ ಸ್ಟೇಷನ್ ದಾರಿಯ ಏಕಾಂತ, ಮೌನ ಹಾಗೂ ಕವಿದ ಕತ್ತಲೆಯನ್ನು ನೋಡಿ ಅವಳಿಗೆ ಕೊಂಚ ದಿಗಲೇ ಆಯಿತು. ಹಾಗಾದರೆ ಕೊಲೆಪಾತಕಿಗಳು ಹೇಗಿರುತ್ತಾರೆ? ಅವರನ್ನು ಹೇಗೆ ಪತ್ತೆ ಮಾಡುವುದು? ಈ ರಸ್ತೆಯಲ್ಲಿ ನಮ್ಮನ್ನು ಅಡ್ಡಗಟ್ಟಿ ಸುತ್ತುವರೆದು ಯಾವ ರೀತಿ ಕೊಲ್ಲಬಹುದು? ಇಬ್ಬರದ್ದೂ ಕುತ್ತಿಗೆ ಹಿಸುಕಿ ಕೊಲ್ಲುತ್ತಾರೋ ಅಥವಾ ಕತ್ತಿ ತಗೊಂಡು ಕತ್ತಿ ಕಡಿದು ಹಾಕುತ್ತಾರೋ? ನಮಗೆ ಯಾಕೆ ಅಷ್ಟೊಂದು ಭಯವಾಗತಿಲ್ಲ? ಸಾವು ಬಹುದೂರದ ಸಾಧ್ಯತೆ ಎನ್ನಿಸಿರುವುದರಿಂದ ಇರಬೇಕು. ಖೂನಿ ಕೊಲೆಗಳನ್ನು ಕಣ್ಣಾರೆ ನೋಡಿದ್ದರೆ ಇಷ್ಟೊತ್ತಿಗೆ ಗಾಬರಿಗೆ ಅರ್ಧಜೀವವಾಗಿದ್ದವೋ ಏನೋ. ಗೌರಿ ಕತ್ತಲಲ್ಲಿ ನಡೆಯುತ್ತಾ ಯೋಚಿಸಿದಳು. ಬೇರೆ ಯಾವುದೇ ಸಂದರ್ಭದಲ್ಲೂ ಸುರೇಶ ಜುಗಾರಿ ಕ್ರಾಸಿಗೆ ಬಸ್ಸು ಬಿಟ್ಟು ರೈಲಿನಲ್ಲಿ ಹೋಗೋಣ ಎಂದಿದ್ದರೆ ಗೌರಿ ಖಂಡಿತ ನಿಮಗೇನು ಹುಚ್ಚಿಗಿಚ್ಚಿಡಿದಿದೆಯಾ ಎಂದು ರೇಗಾಡುತ್ತಿದ್ದದು ಗ್ಯಾರಂಟಿ. ಏಕೆಂದರೆ ಬಸ್ಸಿನಲ್ಲಿ ಕೆಲವೇ ಗಂಟೆಗಳೊಳಗೆ ಹೋಗಿ ಇಳಿಯಬಹುದಾಗಿದ್ದ ಜುಗಾರಿ ಕ್ರಾಸ್ ರೈಲಿನಲ್ಲಿ ಒಂದು ಇಡೀ ರಾತ್ರಿ ತಗೊಳ್ಳುತ್ತಿತ್ತು. ಅದು ಜುಗಾರಿ ಕ್ರಾಸ್ನಿಂದ 7 ಮೈಲು ದೂರದಲ್ಲಿದ್ದ ಅಂಬಳ ಸ್ಟೇಷನ್ನಲ್ಲಿ ಇಳಿದು ಅಲ್ಲಿಂದ ಜುಗಾರಿ ಕ್ರಾಸಿಗೆ ಒಳದಾರಿಯಲ್ಲಿ ನಡೆದೋ ಅಥವಾ ಸ್ಟೇಷನ್ನಲ್ಲಿದ್ದ 5 ರಿಕ್ಷಾಗಳಲ್ಲಿ ಒಂದನ್ನು ಹಿಡಿದೋ ಹೋಗಬೇಕಾಗಿತ್ತು. ಆದರೆ ತಾವು ಸಿಕ್ಕಿಬಿದ್ದಿರುವ ವಿಚಿತ್ರ ವ್ಯೂಹಕ್ಕೆ ಏನೋ ಒಂದು ಪ್ರತಿವ್ಯೂಹ ಮಾಡಬೇಕೆಂದು ಸುರೇಶ ಕಾರ್ಯಕ್ರಮ ಬದಲಾಯಿಸಿದ್ದರಿಂದ ಗೌರಿ ಮರುಮಾತು ನಾಡದೆ ಹೋಗೋಣ ನಡೀರಿ ಎಂದು ಹೇಳಿದ್ದು ದೇವಪುರದಿಂದ ಅದಿನ್ನೂ ಒಂದು ರೀತಿಯ ಹಂಗಾಮಿ ರೈಲು ಮಾರ್ಗದಂತೆಯೇ ಇತ್ತು. ಜುಗಾರಿ ಕ್ರಾಸ್ನಲ್ಲಿ ಪೂರ್ಣ ವಿರುದ್ಧ ದಿಕ್ಕಿನಲ್ಲಿ ಸಾಗುವ ಅದು ಸಹ್ಯಾದ್ರಿ ಪರ್ವತಗಳ ಭಯಂಕರ ಕಮರೀ ಕಣಿವೆಗಳೆಲ್ಲಾ ತಿರುಗಿ ಅಂಬಳ ತಲುಪುತ್ತಿತ್ತು. ಆದ್ದರಿಂದಲೇ ದೇವಪುರದಿಂದ ಜುಗಾರಿ ಕ್ರಾಸಿಗೆ ರೈಲಿನಲ್ಲಿ ಹೋಗಲು ಬಸ್ ಚಾರ್ಜಿನ 4ರಷ್ಟು ಹಣ ಬೇಕಾಗುತ್ತಿತ್ತು. ಇಷ್ಟಾದರೂ ಬೆಳಗಿನ ಹೊತ್ತು ಆ ರೈಲಿನಲ್ಲಿ ಹೋಗುವುದಾದರೆ ಅಷ್ಟು ದುಡ್ಡು ಖರ್ಚಾದರೂ ಆ ದಾರಿ ಹಿಡಿದದ್ದು ಸಾರ್ಥಕವಾಗುತ್ತಿತ್ತು. ಅಷ್ಟೊಂದು ರೋಮಾಂಚಕ, ನಯನ ಮನೋಹರ ಆ ರೈಲಿನ ದಾರಿ. ದೇವಪುರದಿಂದ ಹೊರಟ ಕೂಡಲೇ ಎದುರಾಗುವ ಪರ್ವತ ಶ್ರೇಣಿಗಳಲ್ಲಿ ಒಂದೇ ಮಟ್ಟ ಕಾಯ್ದುಕೊಂಡು ರೈಲು ರಸ್ತೆ ತಗೊಂಡು ಹೋಗಲು ಎಂಜಿನಿಯರ್ಗಳು ಪಟ್ಟಿರುವ ಶ್ರಮ ಅಷ್ಟಿಷ್ಟಲ್ಲ. ದೋಣಿ ಹೊಳೆಯನ್ನು ಸೇರುವ ಸಾವಿರಾರು ಹಳ್ಳಗಳು, ಉಪನದಿಗಳು ವರ್ಷಾಂತರಗಳಿಂದ ಕೊರೆದು ಮಾಡಿರುವ ಭೀಕರ ಕಮರಿಗಳೆಲ್ಲ ಸುತ್ತು ಬಳಸಿ ರೈಲು ರಸ್ತೆ ತಗೊಂಡು ಹೋಗಬೇಕಾದ್ದರಿಂದ ರೈಲು ಸ್ಟೇಷನ್ನಿಂದ ಹೊರಟು ಎಷ್ಟೋ ಹೊತ್ತಿನವರೆಗೂ ದೇವಪುರದ ಆಸುಪಾಸಿನಲ್ಲೇ ಹೊಗೆ ಬಿಟ್ಟುಕೊಂಡು ನಿಟ್ಟುಸಿರು ಬಿಡುತ್ತಾ ಸುತ್ತು ಹೊಡೆಯುತ್ತದೆ.
ಈ ರೈಲು ಹಾದಿಯಲ್ಲಿ ಇತ್ತೀಚೆಗಷ್ಟೇ ರೈಲು ಓಡಾಡಲು ಶುರು ಮಾಡಿದ್ದಾದರೂ ಈ ಕೆಲಸ ಪ್ರಾರಂಭ ಮಾಡಿದ್ದು ದಶಕಗಳಿಂದೆ. ಒಂದೆರಡು ಕಡೆ ಪರ್ವತದಿಂದ ಪರ್ವತಕ್ಕೆ ರೈಲು ದಾಟಿಸಲು ಕಿಲೋಮೀಟರ್ಗಟ್ಟಲೆ ಉದ್ದದ ತೂಗು ಸೇತುವೆಗಳನ್ನು, ಅಡ್ಡನಿಂತ ಪರ್ವತಗಳನ್ನು ದಾಟಿಸಲ ಸಾಧ್ಯವಾಗಿ ಮೈಲಿಗಟ್ಟಲೆ ಉದ್ದದ ಸುರಂಗಗಳನ್ನು ಕೊರೆಯಬೇಕಾಯಿತು. ಅಯಸ್ಕಾಂತ ಶಿಲೆಯ ಈ ಮಹಾಪರ್ವತಗಳ ಹೊಟ್ಟೆಯೊಳಗೆ ಸುರಂಗ ಮಾರ್ಗದಲ್ಲಿ ಹೊಕ್ಕ ರೈಲು ಬೆಳಗಿನ ಹೊತ್ತಾದರೂ 10-15 ನಿಮಿಷ ಕಗ್ಗತ್ತಲಲ್ಲೇ ಪ್ರಯಾಣ ಮಾಡುವುದು ಯಾತ್ರಿಕರಿಗೆ ಎದೆ ಝಲ್ಲೆನಿಸುತ್ತದೆ. ರೈಲಿನಲ್ಲಿ ಕುಳಿತಿರುವವರು ಎಡಬಲಕ್ಕೆ ಹಣಿಕಿದರೆ ಒಮ್ಮೆಲೆ ತಲೆ ತಿರುಗುವಷ್ಟು ಆಳದ ಕಮರಿಗಳು ಬಾಯಿ ಕಳೆದಿರುವುದು ಕಾಣುತ್ತದೆ. ಅಳ್ಳದೇಯವರು ಯಾಕಾದರೂ ಈ ರೈಲಿಗೆ ಟಿಕೆಟ್ ತಗೊಂಡೆವಪ್ಪ ಎಂದು ಚಿಂತಾಕ್ರಾಂತವಾಗಿ ಅಂಬಳ ತಲುಪುವವರೆಗೂ ನಿದ್ದೆ ಮಾಡುವವರಂತೆ ನಟಿಸಿ ಗಟ್ಟಿ ಕಣ್ಣು ಮುಚ್ಚಿಕೊಂಡು ಭಗವನ್ನಾಮಸ್ಮರಣೆಯಲ್ಲಿ ಕುಳಿತುಬಿಡುತ್ತಿದ್ದರು. ಸರ್ಕಾರದವರೇ ಅನೇಕ ವರ್ಷಗಳ ಕಾಲ ಈ ಮಾರ್ಗದಲ್ಲಿ ಪ್ಯಾಸೆಂಜರ್ ಗಾಡಿಗಳನ್ನು ಬಿಡುತ್ತಿರಲಿಲ್ಲ. ಸುರಂಗ ಕಣಿವೆ ಕಮರಿಗಳೆಡವೆ ಹೋಗುವ ಈ ಮಾರ್ಗದಲ್ಲಿ ಅಕ್ಕಪಕ್ಕದ ಪರ್ವತಗಳ ಶಿಖರಗಳು ರೈಲು ರಸ್ತೆಗಾಗಿ ಕೊರೆದು ಕಡಿದು ಡೈನಮೈಟ್ ಬ್ಲಾಸ್ಟ್ ನಡೆಸಿ ಎಷ್ಟೊಂದು ಅಸ್ಥಿರವಾಗಿದ್ದವೋ ಎಂದರೆ, ಆಗೀಗ ರೈಲು ರಸ್ತೆಗೆ ಅಡ್ಡಲಾಗಿ ಹೆಬ್ಬಂಡೆಗಳು ಉರುಳುರುಳಿ ಬಂದು ಕುಳಿತುಬಿಡುವುದು, ಪರ್ವತಗಳ ಇಳುಕಲಿನ ಮಣ್ಣು ಜರಿದು ಸುರಂಗದ ಬಾಯಿ ಮುಚ್ಚಿಬಿಡುವುದು, ಒಮ್ಮೊಮ್ಮೆ ಕಾಡಾನೆಗಳು ರೈಲು ರಸ್ತೆಗೆ ಅಡ್ಡಲಾಗಿ ಗುಂಪು ಕೂಡಿ ನಿಲ್ಲುವುದು ಅನೇಕ ವರ್ಷಗಳ ಕಾಲ ಸಂಭವಿಸುತ್ತಲೇ ಇತ್ತು. ಪ್ಯಾಸೆಂಜರ್ ಗಾಡಿಗಳನ್ನು ಆ ಮಾರ್ಗದಲ್ಲಿ ಓಡಿಸುವುದು ಅತ್ಯಂತ ಅಪಾಯಕರವಾದ್ದರಿಂದ ಮೊದಲೆಲ್ಲ ಇಲ್ಲಿ ಕೇವಲ ಗೂಡ್ಸ್ ಗಾಡಿಗಳನ್ನು ಮಾತ್ರ ಓಡಿಸಲಾಗುತ್ತಿತ್ತು. ಬರೀ ಸರಕು ಸಾಗಾಣಿಕೆಗೆ ಮಾತ್ರ ಮೀಸಲಾಗಿದ್ದ ಈ ಮಾರ್ಗದಲ್ಲಿ ಪ್ಯಾಸೆಂಜರ್ ಗಾಡಿಗಳನ್ನು ಓಡಿಸಲು ಪ್ರಾರಂಭಿಸಿದ್ದು ಇತ್ತೀಚೆಗಷ್ಟೇ. ಆದರೂ ಇದೂ ಕೂಡ ಕೇವಲ ಬೇಸಿಗೆಯ ಮಾತ್ರ. ಮಳೆಗಾಲ ಆರಂಭವಾದ ಕೂಡಲೇ ಇಲ್ಲಿನ ರೈಲು ಸಂಚಾರವನ್ನೇ ಕೆಲವು ವೇಳೆ ನಿಲ್ಲಿಸಲಾಗುತ್ತಿತ್ತು. ಅನೇಕ ವೇಳೆ ಎರಡೆರಡು ಎಂಜಿನ್ಗಳನ್ನು ಜೋಡಿಸಿ ರೈಲು ಓಡಿಸಬೇಕಾದ ಪ್ರಮೇಯ ಬರುತ್ತಿತ್ತು. ಬ್ರಿಟಿಷರ ಕಾಲದ ಹಳೇ YD YB ಎಂಜಿನ್ಗಳು ಇಲ್ಲಿ ಓಡಿಸುತ್ತಿದ್ದವು. ಕಲ್ಲಿದ್ದಲು ಬಳಸುವ ಈ ಉಗಿ ಎಂಜಿನ್ಗಳು ಸಮುದ್ರ ಮಟ್ಟದಿಂದ ದೇವಪುರದವರೆಗೆ ಸುಮಾರು 4000 ಅಡಿ ಎತ್ತರಕ್ಕೆ
ಸುಮಾರು 4000 ಅಡಿ ಎತ್ತರಕ್ಕೆ ಹತ್ತಬೇಕಾದರೆ ಸುಸ್ತಾಗಿ ಸೋಲುತ್ತಿದ್ದವು. ಅಲ್ಲಿನ ನೆಲ ಇನ್ನೂ ಸ್ಥಿರವಿಲ್ಲದ ಕಾರಣ ಬರಿಗಣ್ಣಿಗೆ ಅಂದಾಜು ಸಿಕ್ಕದಷ್ಟು ಸೂಕ್ಷ್ಮವಾಗಿ ಅಲ್ಲಲ್ಲಿ ಏರುತಗ್ಗುಗಳುಂಟಾಗಿ ಭಾರ ಎಳೆದುಕೊಂಡು ಮುಂದುವರಿಯಲು ಈ ಉಗಿ ಎಂಜಿನುಗಳಿಗೆ ದೊಡ್ಡ ಕಂಟಕಗಳಾಗಿದ್ದವು. ಮಳೆಗಾಲ ಕಳೆದ ಮೇಲೆ ಅಂಥ ತೊಂದರೆಗಳಾವುವೂ ಇಲ್ಲದುದರಿಂದ ಪ್ಯಾಸೆಂಜರ್ ಗಾಡಿಗಳನ್ನು ಓಡಿಸಲಾಗುತ್ತಿತ್ತು. ಸುರೇಶ ಗೌರಿ ಸ್ಟೇಷನ್ ತಲುಪಿದಾಗ ಸ್ಟೇಷನಿನಲ್ಲಿ ಒಂದು ನರಪಿಳ್ಳೆಯೂ ಕಾಣಲಿಲ್ಲ. ಸ್ಟೇಷನ್ ಖಾಲಿಯಾಗಿ ಹಾಳು ಸುರಿದು ಬಿದ್ದಿರುವುದನ್ನು ನೋಡಿ ಇಬ್ಬರಿಗೂ ರೈಲು ಹೋಗಿ ಎಷ್ಟೋ ಹೊತ್ತಾಗಿರಬಹುದೆಂಬ ಭಾವನೆ ಬಂತು. ಟಿಕೆಟ್ ಕೌಂಟರಿನಲ್ಲಿ ಟಿಕೆಟ್ ಕೊಡುವವರೂ ಇರಲಿಲ್ಲ. ಸ್ಟೇಷನ್ ಮಾಸ್ಟರ್ ಸಹ ಇರಲಿಲ್ಲ. ಪ್ಲಾಟ್ಫಾರ್ಮ್ನಲ್ಲಿ ಯಾವ ಪ್ರಯಾಣಿಕರೂ ಇರಲಿಲ್ಲ. ಇಡೀ ಸ್ಟೇಷನ್ ಬಿಕೋ ಎನ್ನುತ್ತಿದೆ. ಸ್ಟೇಷನ್ ಕ್ಯಾಂಟೀನಿನಲ್ಲಿ ಏಕಾಂಗಿಯಾಗಿ ಕೆಲಸವಿಲ್ಲದೆ ಕುಳಿತಿದ್ದ ಸಪ್ಲೈಯರನ್ನು ಕೇಳಿದಾಗ ಇಡೀ ಸ್ಟೇಷನ್ ಸಿಬ್ಬಂದಿ ರೈಲು ಬರುವ ಕೆಲಹೊತ್ತಿನ ಮುಂಚೆ ಬರುತ್ತಾರೆಂದು, ಅನೇಕ ವೇಳೆ ರೈಲಿನೊಂದಿಗೆ ಬರುವ ಗಾರ್ಡ ಟಿಕೆಟ್ ಕೌಂಟರಿನಲ್ಲಿ ಟಿಕೆಟ್ ಕೊಡುತ್ತಾನೆಂದು ಹೇಳಿದರು.
ಜನರಿಲ್ಲದೆ ಹಾಳು ಸುರಿಯುತ್ತಿದ್ದ ಸ್ಟೇಷನ್ ನೋಡಿ ಗೌರಿಗೂ ಸುರೇಶನಿಗೂ ಖುಷಿಯೇ ಆಯಿತು. ಅಕ್ಕಪಕ್ಕದವರನ್ನೆಲ್ಲ ಗುಮಾನಿಯಿಂದ ನೋಡುತ್ತ ಕಾಯುವ ಬದಲು ಈ ಖಾಲಿ ಸ್ಟೇಷನ್ನಿನಲ್ಲಿ ನಿರಾತಂಕವಾಗಿ ಕಾಲ ಕಳೆಯಬಹುದೆಂದು ಅಂದುಕೊಂಡು ಕ್ಯಾಂಟೀನಿನಲ್ಲಿದ್ದ ಮೊಸರವಲಕ್ಕಿ ಒಂದೊಂದು ಪ್ಲೇಟ್ ತಗೊಂಡು ತಿನ್ನುತ್ತ ಕುಳಿತರು. ಹೊರಗೆ ಮಳೆ ಧೂಳಿನಂತೆ ಉದುರುತ್ತಿದ್ದುದು ಗೊತ್ತೇ ಆಗದಂತೆ ನಿಧಾನವಾಗಿ ಜೋರಾಗುತ್ತ ಇತ್ತು.